ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಅಬ್ರಿಯವರ ಪತ್ರಿಕೆ 2ನೇ ಅಧ್ಯಾಯ 14ನೇ ವಚನ. ತನ್ನ ಮರಣದಿಂದಲೇ ಮರಣಾಧಿಕಾರವನ್ನು, ಅಂದರೆ ಸೈತಾನನನ್ನು ಅಡಗಿಸಿಬಿಡುವುದಕ್ಕೆ ಮರಣ ಭಯದಿಂದ ದಶೆಯಿಂದ ಜೀವನದಲ್ಲೆಲ್ಲ ದಾಸತ್ವಕ್ಕೆ ಒಳಗಾಗಿದ್ದವರನ್ನು ಬಿಡಿಸಿ ರಕ್ತ ಮಾಂಸವದವನಾದನು. ಯೇಸು ಕ್ರಿಸ್ತನು ಭೂಮಿ ಮೇಲೆ ಮನುಷ್ಯನಾಗಿ ಹುಟ್ಟಿ ಬಂದಿದ್ದು, ಮನುಷ್ಯ ಕುಮಾರನಾಗಿ ಬೆಳೆದಿದ್ದು, ಮನುಷ್ಯ ಕುಮಾರನಾಗಿ ಜೀವಿಸಿದ್ದು, ಪ್ರವಚನಗಳೆಲ್ಲ ಬರೆದಿಟ್ಟಿದ್ದು, ತಾನು ಹುಟ್ಟಿ ಬೆಳೆದು ರಕ್ತ ಮಾಂಸಗಳಾಗಿ ಬೆಳೆದು ಈಗ ಯೇಸು ಕ್ರಿಸ್ತನು ಸಿಲುಬೆ ಹತ್ತಿ ರಕ್ತ ಸುರಿಸಿ ಒಡೆಯನಾಗಿದ್ದಾನೆ. ಯೇಸು ಕ್ರಿಸ್ತನು ಒಡೆಯನಾಗಿದ್ದಾನೆ ಎಂದು ನಂಬುವುದಕ್ಕೆ ಲೇಖನಗಳು, ಬೈಬಲ್ ನಮಗೆ ತೋರಿಸುತ್ತೆ. ಬೈಬಲ್ ನಮಗೆ ಏನು ತೋರಿಸುತ್ತಪ್ಪ ಅಂದರೆ, ದಾಸ್ಯಕ್ಕೆ ನೀನು, ಮರಣಕ್ಕೆ ನೀನು ಕನೆಕ್ಟ್ ಆಗಿದೀಯಾ. ಈ ಮರಣ ಭಯದಿಂದ, ಮರಣ ಸತ್ತ ಮೇಲೆ ನೀನು ಎಲ್ಲಿಗೆ ಹೋಗ್ತೀಯಾ? ಇದು ಪ್ರಶ್ನೆ ಇವತ್ತು. ಇಂದಿನ ದಿವಸ ನಿನಗೆ ಸತ್ತ ಮೇಲೆ ನೀನು ಎಲ್ಲಿಗೆ ಹೋಗ್ತೀಯ? 12ನೇ ಅಧ್ಯಾಯ ನಿರ್ಗಮಕಾಂಡದಲ್ಲಿ ಹಿಸ್ಸೋಪನ ಗಿಡದ ಬರಲನ್ನು ತಂದು ರಕ್ತದಿಂದ ಅದನ್ನು ಎತ್ತಿ ಬಾಗಿಲ ಎರಡು ಕಮ್ಮಿಗಳಿಗೆ ಬರೆದು, ಅದನ್ನು ಬರೆದ ಗುರುತಿಗೆ ಮರಣದೂತ ಓಡಿ ಹೋಯಿತು. ಮರಣದೂತ ಓಡಿ ಹೋದರೆ ಆ ಮನೆಯಲ್ಲಿ ದೊಡ್ಡ ಮಗನು, ಚೊಚ್ಚಲ ಮಗನು, ಐಗುಪ್ತರ ಚೊಚ್ಚಲ ಮಕ್ಕಳು ಎಲ್ಲರೂ ಸತ್ತು ಹೋದರು. ಚೊಚ್ಚಲ ಮಗನು ಬದುಕಬೇಕು ಅಂತ ಆಯಕ ಕಾರ್ಯವನ್ನು, ಏ ಕಾರ್ಯ ಅದು? ಯಜ್ಞಾಚಾರ. ಇದೇ ಪಸ್ಕದ ಹಬ್ಬ. ಹಿಂಡಿನಿಂದ ಒಂದು ಕುರಿಮರಿಯನ್ನು ತಂದು ಪಸ್ಕದ ಹಬ್ಬ ಮಾಡಿಕೊಂಡ್ರು, ಬಾಗಿಲಕ್ಕೆ ಬರೆದ್ರು. ಇದು ಹಳೆಯ ಒಡಂಬಡಿಕೆಯಲ್ಲಿ ಮೋಶೆ ಐಗುಪ್ತರನ್ನು ಬಿಡಿಸುವುದಕ್ಕೆ ಇದು ಒಂದು ಸೂಚನೆಯಾಗಿ ಕೊಟ್ಟಿದ್ರೆ ನೋಡ್ರಿ, ಅಬ್ರಿ 2:14ರಲ್ಲಿ ಮರಣದ ಬಾನಿಸರು, ಮರಣಕ್ಕೆ ದಾಸತ್ವ, ಮರಣದ ಭಯದಲ್ಲಿ ಜೀವನದ ಎಲ್ಲ ದಾಸತ್ವಕ್ಕೆ ಹೋಗ್ಬಿಟ್ರು. ಈಗ ಸೈತಾನನಿಂದ ನಮಗೆ ಅನೇಕ ಕಷ್ಟಗಳು ತಪ್ಪಿ ಹೋದವು. ಈ ಸೈತಾನನು ಆದಾಮು ಅವ್ವ ಏನನ್ನು ತಿನ್ನಬಾರದು ಅಂತಂದು ಹೇಳಿದರು, ಹಣ್ಣನ್ನು ತಿಂದು ಶಾಪಕ್ಕೆ ಗುರಿಯಾಗಿ ಇದ್ದ ರಾಜ್ಯಾಧಿಕಾರ ನಮ್ಮ ಸ್ವರೂಪದಲ್ಲಿ ಯೇಸು ಕ್ರಿಸ್ತನು, ಯೇಸು ಕ್ರಿಸ್ತನ ಸ್ವರೂಪದಲ್ಲಿ, ಯೆಹೋವ ಸ್ವರೂಪದಲ್ಲಿ ಮನುಷ್ಯರನ್ನು ಮಾಡಿ, ಭೂಮಿ ಆಗಲಿ ಅಂದರೆ ಆಯಿತು, ಆಕಾಶ ಆಗಲಿ ಅಂದರೆ ಆಯಿತು. ಈಗ ಎಲ್ಲ ಮಾಡಿ ಮನುಷ್ಯನನ್ನು ಮಾಡಿ ಅಧಿಕಾರ ಕೊಟ್ಟು ಏದೆನು ವನದಲ್ಲಿ ಎಲ್ಲ ತಿನ್ಬೋದು, ಒಂದು ಹಣ್ಣು ತಿನ್ಬಾರ್ದು ಅಂದರೆ ಅದನ್ನು ತಿಂದು ಅದನ್ನು ನಮ್ಮ ಅಧಿಕಾರವನ್ನೆಲ್ಲ ಸೈತಾನನಿಗೆ ಕೊಟ್ಬಿಟ್ರು. ಈ ಸೈತಾನನಿಗೆ ಕೊಟ್ಟ ಈ ಅಧಿಕಾರವು ನೋಡ್ರಿ, ಪ್ರಕಟಣೆ ಗ್ರಂಥ 9:1 ನಮಗೆ ಲೇಖನವು ಸ್ಪಷ್ಟವಾಗಿ ಹೇಳುತ್ತೆ. ಐದನೆಯ ದೂತನು ತುತೂರಿಯನ್ನು ಊದುವಾಗ ಆಕಾಶದಿಂದ ಭೂಮಿಗೆ ಬಿದ್ದ. ಯಾರು? ಲುಸಿಫರ್, ಸೈತಾನನು. ಒಂದು ನಕ್ಷತ್ರವನ್ನು ಕಂಡು, ಅದು ನಕ್ಷತ್ರ ಅಂತ ಇದೆ. ಆದರೆ ಯೆಶಾಯ ಗ್ರಂಥ 14ನೇ ಅಧ್ಯಾಯ 12ನೇ ವಚನದಲ್ಲಿ ಇದು ಕೂಡ, ಆಹಾ ಹೃದಯ ನಕ್ಷತ್ರವೇ, ಬೆಳ್ಳಿಯ ಆಕಾರದಿಂದ ಹೇಗೆ ಬಿದ್ದೆ, ಜನಾಂಗಗಳನ್ನು ಕೆಡವಿ ನೀನು ಕಡಿಯಲ್ಪಟ್ಟಿಯ ನೆಲಕ್ಕೆ ಉರುಳಿದ್ದೀಯಲ್ಲ. ಏಕೆ? ಯೆಹೋವನಕ್ಕಿಂತ ಹೆಚ್ಚಾಗಿ ಹೋಗಬೇಕು ಅಂತ. ಎಲ್ಲರೂ ಆರಾಧಿಸ್ತಾ ಇದ್ದಾರೆ, ನನ್ನನ್ನೇ ಆರಾಧಿಸಬೇಕು ಅಂತ. ದೇವರು ರೈಟ್ ಹ್ಯಾಂಡಾಗಿ ಮಾಡ್ಕೊಂಡಿದ್ದಾರೆ ಲೂಸಿಫರ್ನ. ರೇ, ನಿನ್ನ ನನ್ನ ಹತ್ರ ಇರು. ಹೇಗೆ ಅಂದರೆ, ಏಲಿಯ ಹತ್ರ ಯಾರಿದ್ರು? ಎಲಿಷ ಇದ್ದ. ಎಲಿಷ ಸ್ವಲ್ಪ ದಿನಕ್ಕೆ ಪ್ರವಕ್ತನಾದ. ಎಲಿಷನ ಹತ್ರ ಪ್ರವಕ್ತ ಯಾರಾದರೂ? ಗೆಹಜಿ ಆದ. ಹೀಗೆ ಸ್ವಲ್ಪ ಕೈ ಕೆಳಗೆ ಇರ್ತಾನಂತ ನೋಡಿದರೆ ಅವನು ಉದಯ ನಕ್ಷತ್ರವಾಗಿ ಶಕ್ತಿಯನ್ನು ಕೊಟ್ಟು ಶತ್ರು ಬಲದ ಮೇಲೆ ಅಧಿಕಾರ ಕೊಟ್ಟಿದ್ದಾನೆ. ಇನ್ನೊಂದು ದಿವಸ ಸೈತಾನನ್ನು ಶಿಲುಬೆ ಮೇಲೆ ತಲೆಯನ್ನು ತುಳಿದು ಜಜ್ಜಿ ಹಾಕಿದ್ದಾನೆ. ಈಗ ಐದನೇ ದೂತೆ ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯ 9ನೇ 9ನೇ ಅಧ್ಯಾಯ 1ನೇ ವಚನದಲ್ಲಿ ಐದನೆಯ ದೂತ ತುತ್ತೂರಿ ಊದಾಗ ಆಕಾಶದಿಂದ ಭೂಮಿಗೆ ಬಿದ್ದು ಒಂದು ನಕ್ಷತ್ರವನ್ನು ಕಂಡು ಅದು ಲೋಕಕ್ಕೆ, ಅಧೋಲೋಕಕ್ಕೆ ಅಂದರೆ ನರಕಕ್ಕೆ ಹೋಗುವ ಕೂಪದ ಬಿಗದ ಕೈ, ಕೂಪದ ಬಿಗದ ಕೈ ಯಾರಿಗೆ ಕೊಟ್ಟಿದ್ದಾನೆ? ಸೈತಾನನಿಗೆ ಕೊಟ್ಟಿದ್ದಾನೆ. ಸೈತಾನಿಗೆ ಅಧಿಕಾರ ಯಾರಿಗೆ ಕೊಟ್ಟಿದ್ದಾರೆ? ನಾವು ಆದಾಮು ಅವ್ವ ಸೈತಾನನ್ನು ಕೊಟ್ಟುಬಿಟ್ಟಿದ್ದಾರೆ. ಈಗ ಸೈತಾನನಿಂದ ಅದಕ್ಕೆ ಯೇಸು ಕ್ರಿಸ್ತನನ್ನು ಸುತ್ತೂಲು ಕರ್ಕೊಂಡೋಗಿ ಒಂದು ದೊಡ್ಡ ಬೆಟ್ಟದಿಂದ ಕರ್ಕೊಂಡೋಗಿ ಈ ರಾಜ್ಯಗಳನ್ನೆಲ್ಲ ನೀನು ಕೊಡ್ತೀನಿ, ನನಗೆ ಅಡ್ಡ ಬೀಳು ಅಂತಂದು ಸೈತಾನನ್ನು ಹೇಳಿದ್ದಾನೆ. ಸೈತಾನಿಗೆ ಯೇಸು ಕ್ರಿಸ್ತನಿಗೆ ವಾರ್ ನಡೆದಿದೆ. ಆದರೆ ಯೇಸು ಕ್ರಿಸ್ತನು ಗೆದ್ದಿದ್ದಾನೆ, ವಾಕ್ಯವನ್ನು ಕೊಟ್ಟು ಜಯಿಸಿದ್ದಾನೆ. ನಾವು ಜಯಿಸಿದರೆ ಯೇಸು ಕ್ರಿಸ್ತನ ಸಂಗಡ ನಾವು ಕೂಡ ಕೂತ್ಕೊಳ್ತೀವಿ, ಸಿಂಹಾಸನದಲ್ಲಿ ಕೂತ್ಕೊಳ್ತೀವಿ. ದೇವರ ಬಲಗಡೆ ಈಗ ಕೂತ್ಕೊಂಡಿದ್ದಾನೆ ಯೇಸು ಕ್ರಿಸ್ತನು. ಈಗ ತನ್ನ ಮರಣದ ಭಯದಿಂದ ಎಲ್ಲರನ್ನೂ ದಾಸತ್ವಕ್ಕೆ ಮಾಡಿಕೊಂಡ. ಯಾರು? ಸೈತಾನನು. ಮರಣದ ದಸೆಯಿಂದ ತನ್ನನ್ನು ತಾನು ದಾಸತ್ವಕ್ಕೆ ಬೀಳಿಸಿ ರಕ್ತ ಮಾಂಸಗಳನ್ನು, ಅಂದರೆ ಮನುಷ್ಯ ಕುಮಾರನಾಗಿ ಬಂದು ಸಿಲುಬೆ ಹತ್ತಿ ರಕ್ತ ಸುರಿಸಿ ತನ್ನ ಪ್ರಾಣವನ್ನು ಕೊಟ್ಟು ಅಪವಾದಿ ತಲೆಯನ್ನು ಜಜ್ಜಿ ಹಾಕಿದ. ಈಗ ನೋಡ್ರಿ ಹೆಂಗ್ ಬಂದಿದ್ದಾನೆ ಯೇಸು ಕ್ರಿಸ್ತನಂತ. ನಾವು ರಕ್ತ ಮಾಂಸವಾಗಿ ಬಂದು ನಮ್ಮೆಲ್ಲರಿಗೆ ಬಿಡುಗಡೆ ಕೊಟ್ಟು ನಮ್ಮನ್ನೆಲ್ಲರಿಗೆ ರಾಜ್ಯವು ಶಕ್ತಿಯು ಬಲವು ಈಗ ಕ್ರಿಸ್ತಂದಾಯಿತು. ಕುರುಮರಿ ರಕ್ತದಿಂದಲೂ ನಿನ್ನ ಬಾಯಿ ಸಾಕ್ಷಿಯಿಂದಲೂ ಯೇಸು ಕ್ರಿಸ್ತನ ರಕ್ತದಿಂದಲೂ ನಾವು ಬಿಡುಗಡೆ ಹೊಂದಿದ್ದೀವಿ. ನೋಡ್ರಿ, ಈಗ ಮೊದಟಿಯ ಯೋಹಾನ 3:8 ನೀತಿಯನ್ನು ಅನುಸರಿಸುವಂತೆ ನೀತಿವಂತರಾಗಿದ್ದಾರೆ, ನೀತಿಯನ್ನು ಅನುಸರಿಸುವರು ನೀತಿವಂತರಾಗಿದ್ದಾರೆ. ಸೈತಾನನು ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರ ಯೇಸು ಕ್ರಿಸ್ತನ ಲೋಕಕ್ಕೆ ಬಂದನು, ಮನುಷ್ಯಕುಮಾರನಾಗಿ ಬಂದನು, ಸಿಲುಬೆ ಹತ್ತಿದನು, ರಕ್ತ ಸುರಿಸಿದನು, ಸೈತಾನನ ತಲೆಯಿಂದ ಜಜ್ಜಿ ಹಾಕಿದನು. ಈಗ ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತಂದಾಯಿತು. ಈಗ ಕ್ರಿಸ್ತು ರಾಜ್ಯ ನಡೀತಾ ಇದೆ. ನಿನಗೆ ಬಲವಿದ್ರೆ, ನಿನಗೆ ಶಕ್ತಿ ಇದ್ದರೆ ಯೇಸು ಕ್ರಿಸ್ತನಲ್ಲಿ ಗೋಜಾಡಿ ಶಕ್ತಿಯನ್ನು ತಂದುಕೊಂಡು ಶತ್ರು ಬಲದ ಎಲ್ಲದ ಮೇಲೆ ಶತ್ರು ಬಲವನ್ನು ಜಯಿಸಿದರೆ ಮಾತ್ರ ನಿನಗೆ ಮುಂದಕ್ಕೆ ದಾರಿ. ಶತ್ರು ಬಲದ ಮೇಲೆ ನಿನಗೆ ಅಧಿಕಾರ ಕೊಟ್ಟಿದ್ದಾನೆ. ಅಂದರೆ ಶತ್ರು ಸೈತಾನ್ ಇರ್ತಾನೆ, ಸೈತಾನನ್ನು ಜಯಿಸಬೇಕು. ಈ ಲೋಕವನ್ನು ಜಯಿಸುವುದು ವಿಜಯ ವಿಶ್ವಾಸವೇ. ವಿಶ್ವಾಸದಿಂದ ಲೋಕ ನಂಬಿಕೆಯಿಂದ ಮುಂದಕ್ಕೆ ಹೆಜ್ಜೆಗಳಾಕಿದರೆ ನೀನು ವಿಜಯಗೊಳ್ತೀಯ, ಬಲಗೊಳ್ತೀಯ, ಶಕ್ತಿಗೊಳ್ತೀಯ, ಅಪವಾದಿನ ಜಯಿಸ್ತೀಯ. ನಿನಗೆ ರಾಜ್ಯವು ಶಕ್ತಿಯು ಬಲವು ಈಗ ಕ್ರಿಸ್ತಂದಾಯಿತು, ರಾಜ್ಯವು ನಮ್ಮದಾಯಿತು. ಏಕೆಂದರೆ ಸ್ವಲ್ಪ ಜನ ಅವನಿಗೆ ದಾಸರಾಗಿ ಅವನಿಗೆ ಮೊಕ್ಕಿ ಅವನ್ನ ಆರಾಧಿಸಿ ಅವನ ಕೈಯಲ್ಲಿದ್ದ ಸ್ವಲ್ಪ ಅಲ್ಪ ಕಾಲ ಪಾಪ ಭೋಗಕ್ಕೆ ಕನೆಕ್ಟ್ ಆಗಿಬಿಡ್ತಾ ಇದ್ದಾರೆ. ಹಂಗಾಗಬಾರ್ದು. ಯಾಕೆಂದರೆ ಯೇಸು ಕ್ರಿಸ್ತನಲ್ಲಿ ರಕ್ಷಣೆ ಇದೆ, ಯುಗ ಯುಗಗಳು ನಮಗೆ ಬಿಡುಗಡೆ ಇದೆ, ಸಂತೋಷವಿದೆ, ಸಮಾಧಾನವಿದೆ. ಯುಗ ಯುಗಗಳು ದೇವರ ಹತ್ರ ನಾವು ಆನಂದವಾಗಿ, ಸಂತೋಷವಾಗಿ, ಸಮಾಧಾನವಾಗಿರುವುದಕ್ಕೆ ಕೃಪೆ ಕೊಡ್ತಾನೆ. ಯೇಸು ಕ್ರಿಸ್ತನ ಸಹವಾಸದಿಂದ ಆಶ್ರಯ ಸ್ಥಾನವು ನಮಗಿದೆ. ಸೈತಾನನ ಅನುಸರಿಸುಗಳು ಮುಟ್ಟುವುದಕ್ಕೆ ಸಂಪೂರ್ಣವಾಗಿ ಭದ್ರತೆ ನಮಗೆ ಸಿಕ್ಕಿದೆ. ಯೇಸುವಿನಲ್ಲಿ ನಂಬಿಕೆ ಇಟ್ಟು ಪ್ರೀತಿಯಲ್ಲಿ ನಡೆದರೆ ನಮಗೆ ಸಮಾಧಾನ ಉಂಟಾಗುತ್ತೆ. ಯೇಸು ಕ್ರಿಸ್ತನಲ್ಲಿ ಕೃಪೆ ದೊರೆಯುತ್ತೆ, ಯೇಸು ಕ್ರಿಸ್ತನಲ್ಲಿ ಸಮಾಧಾನ ದೊರೆಯುತ್ತೆ, ಯೇಸು ಕ್ರಿಸ್ತನಲ್ಲಿ ರಕ್ಷಣೆ ದೊರೆಯುತ್ತೆ. ಇಂದಿನ ದಿವಸ ರಕ್ಷಣೆ, ಸ್ವಂತ ರಕ್ಷಕನಾಗಿ ಯೇಸು ಕ್ರಿಸ್ತನನ್ನು ನೀನು ಆರಾಧಿಸಿದರೆ ಬಿಡುಗಡೆ, ನಿಮ್ಮ ಕೆಲಸದಲ್ಲಿ ಬಿಡುಗಡೆ. ಪ್ರಾರ್ಥನೆ ಮಾಡ್ಕೊಂಡು ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪಸ್ಕ ಹಬ್ಬ ಅಂತಂತಂದಿದೆಯಪ್ಪ, ನಿನಗೆ ಸ್ತೋತ್ರ ಅಪ್ಪ, ನಿನಗೆ ಸ್ತೋತ್ರ. ಸೈತಾನನ್ನು ತಲೆಯನ್ನು ಸಿಲುವೆ ಮೇಲೆ ತುಳಿದು ಹಾಕಿದೆಯಪ್ಪ, ನಿನಗೆ ಜಜ್ಜಿ ಹಾಕಿದೆಯಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಅಪ್ಪ. ಮರಣದ ದಾಸತ್ವದಿಂದ ಬಿಡುಗಡೆ ಮಾಡಿದೆಯಪ್ಪ. ಅಬ್ರಹಾಂ ಲಿಂಕನ್ ತಂದೆ ಮರಣದ ದಾಸತ್ವದಿಂದಿದ್ದವರನ್ನು ಬಿಡುಗಡೆ ಮಾಡಿದ್ದಾನೆ. ಒಂದು ಅಮೆರಿಕ ಅಧ್ಯಕ್ಷನಾದ ಅಬ್ರಹಾಂ ಲಿಂಕನ್ಗೆ ಇಷ್ಟು ಶಕ್ತಿ ಇದ್ರೆ ಅಪ್ಪ, ನಮ್ಮ ಯೇಸು ಕ್ರಿಸ್ತನು ಲೋಕವನ್ನು ಪಾಲಿಸಿದ ಲೋಕವನ್ನು ಯೇಸು ಕ್ರಿಸ್ತನು ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತಂದಾಯ್ತು ತಂದೆ. ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದೆ ತಂದೆ. ಆಮೇಲೆ.